ಬಿ ಜೆ ಪಿಯವರು ವೇಸ್ಟ್ಗಳು. ಸಂವಿಧಾನದ ಬಗ್ಗೆ ಅವ್ರಿಗೆ ಎಳ್ಳಷ್ಟು ಗೌರವ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಗೌರವ ಇಲ್ಲ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಕ್ತರು ಅಷ್ಟೇ. ಜೈ ಅಂಬೇಡ್ಕರ್.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಹಮ್ಮಿಕೊಂಡಿರುವ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದ ಬಗ್ಗೆ ಮಾಧ್ಯಮಗಳಲ್ಲಿ ಬಂದ ಸುದ್ದಿ ನೋಡಿದ ಮುಖ್ಯಮಂತ್ರಿಗಳು ಈ ಬಗ್ಗೆ ನನ್ನ ಬಳಿ ಕೇಳಿದಾಗ ನನ್ನ ಕಾರ್ಯವೈಖರಿ ಬಗ್ಗೆ ತಿಳಿಸಿದ್ದೆ. ಇದನ್ನ ತಮ್ಮ ಟ್ವೀಟ್ನಲ್ಲಿ ಉಲ್ಲೇಖಿಸಿ ಮೆಚ್ಚುಗೆ ವ್ಯಕ್ತಪಡಿಸಿರುವುದು ನನ್ನ ಸೌಭಾಗ್ಯ. ಇದೊಂದು ವಿಶೇಷ ಕಾರ್ಯಕ್ರಮವಾಗಿದ್ದು ಮುಂದುವರಿಸು ಎಂದು ಬೆನ್ನು ತಟ್ಟಿದ್ದಾರೆ ಎನ್ನುವ ಮೂಲಕ ಯಾವ ಕಾರಣಕ್ಕೂ ಇದನ್ನು ನಿಲ್ಲಿಸುವ ಮಾತೇ ಇಲ್ಲ ಎಂದು ಶಾಸಕ ಪ್ರದೀಪ್ ಈಶ್ವರ್ ತಿಳಿಸಿದರು.
ಹೆಚ್ಚು ಕ್ವಶನ್ ಕೇಳಿದ್ದೀನಿ, ಎಲ್ಲ ರಿಟರ್ನಲ್ಲಿ ಬಂದಿದೆ. ಓರಲ್ಲಿ ಗಲಾಟೆಗಳೆಲ್ಲ ಕಳೆದೋಯ್ತು ಸೆಷನ್ ಎಲ್ಲ. ನಾನು ಮೆಟ್ರೋ ನನ್ನ ಮುಖ್ಯ ಉದ್ದೇಶ. ಪ್ಯಾರ್ಲಲ್ ಆಗಿ ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ಇದನ್ನು ಬೆಳೆಸಬೇಕು. ಚಿಕ್ಕಬಳ್ಳಾಪುರನ ಇಂಡಸ್ಟ್ರಿನ ಎಚ್ಚರಿಕೆಯಿಂದ ತರಬೇಕು. ಸುಮ್ಮನೆ ರೈತರ ಹತ್ರ ಜಮೀನು ಕಿತ್ಕೊಂಡು ಯಾವನೂ ಉದ್ಧಾರ ಆಗೋಕ್ಕೆ ಕೊಡೋದಲ್ಲ. ಅದನ್ನು ಕೇರ್ಫುಲ್ಲಾಗಿ ಮಾಡಬೇಕು, ವಿಷನ್ ಇಟ್ಕೊಂಡು ಮಾಡಬೇಕು. ನೋಡಿ, ಎಮ್ ಜಿ ರೋಡ್ ಎರಡು ಸಾವಿರದ ಏಳರಲ್ಲಿ ಸ್ಟಾರ್ಟ್ ಆಗಿದ್ದಿದ್ದು. ನಾನು ಬಂದೆ ಅದನ್ನು ಓಡಿಸ್ಬೇಕಾಗಿತ್ತಾ? ಭಯ, ಮುಟ್ಟಕ್ಕೆ ಭಯ, ವೋಟ್ ಪಾಲಿಟಿಕ್ಸು. ನಾನು ಅದಕ್ಕೆ ಎದರಲ್ಲ. ಈಗ ಎಮ್ ಜಿ ರೋಡ್ ನೀವು ನೋಡ್ತಾ ಇದ್ದೀರಾ. ನಾನು ಬಂದಿದ್ದ ತಕ್ಷಣ ಅಕಸ್ಮಾತ್ ನಾನು ಬರಲಿಲ್ಲ ಅಂದರೆ ನೀವು ಬರೆದಿಟ್ಕೊಳ್ಳಿ, ಎಮ್ ಜಿ ರೋಡ್ ಆಗಕ್ಕೆ ಇನ್ನು ಮೂರು ನಾಲ್ಕು ವರ್ಷ ಬೇಕಾಗೋದು ಎಮ್ ಜಿ ರೋಡ್ಗೆ. ಬಜಾರ್ ರಸ್ತೆಗೂ ಈಗ ಮೀಟಿಂಗ್ ಮಾಡಿದ್ದೀವಿ, ಮೂರು ನೋಟಿಸ್ ಸರ್ವ್ ಮಾಡಿದ್ದೀವಿ. ಕಾನೂನು ರೀತಿ ಕ್ರಮ ತಗೊತೀವಿ. ಅದು ಪ್ರೋಸೆಸ್ ಫಾಲೋ ಮಾಡಬೇಕು, ಇಲ್ಲ ಸ್ಟೇ ಸಿಗ್ಬಿಡುತ್ತೆ ಆ ಕೋರ್ಟಲ್ಲಿ. ಈಗ ನಾವು ಆತುರವಾಗಿ ಏನಾದರೂ ಹೊಡೆಯೋಕೆ ಹೋದ್ವಿ ಅಂದ್ಕೊಳ್ಳಿ, ಸ್ಟೇ ಬಂದ್ಬಿಡುತ್ತೆ. ಅದಕ್ಕೆ ಕಾನೂನು ರೀತಿ ಮೊದಲನೇ ನೋಟಿಸು, ಎರಡನೇ ನೋಟಿಸು, ಮೂರನೇ ನೋಟಿಸು, ಅದೆಲ್ಲ ಪ್ರೋಸೆಸ್ ಫಾರ್ಮ್ ಆಗಿ ಹೊಡಿತೀವಿ. ಬಜಾರ್ ರೋಡ್ಗಳು ಹೊಡಿತೀವಿ.
ಮೆಟ್ರೋ ತರುವುದೇ ನನ್ನ ಗುರಿ. ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ರೂಪಿಸುವುದು ನನ್ನ ಗುರಿಯಾಗಿದೆ. ಮೆಟ್ರೋ ರೈಲು ಸಂಪರ್ಕವನ್ನ ಚಿಕ್ಕಬಳ್ಳಾಪುರಕ್ಕೆ ತರಲು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಯೊಂದಿಗೆ ಮಾತನಾಡಿದ್ದೇನೆ ಎಂದ ಅವರು, ಕೈಗಾರಿಕೆಗಳನ್ನು ಎಚ್ಚರಿಕೆಯಿಂದ ತರುವತ್ತ ಚಿತ್ತ ಹರಿಸಿದ್ದೇನೆ ಎಂದರು.
ಭಾಳ ನನ್ನ ಸೌಭಾಗ್ಯ ಅನ್ನಿಸ್ತು. ನಾನು ಸಿ ಎಮ್ ಸಾಹೇಬರು ಸೆಷನಲ್ಲೋ ಇಲ್ಲ ಅವ್ರ ಮನೆಯಲ್ಲೋ ಫ್ರೀ ಸಿಕ್ಕಿದಾಗ, ಸರ್ ಹಿಂಗೆ ಹಿಂಗೆ ಕ್ಷೇತ್ರದಲ್ಲಿ ಹೀಗೆಲ್ಲ ಮಾಡ್ತಿದ್ದೀನಿ ಅಂದಾಗ, ನಮ್ಮೂರಿಗೆ ನಮ್ಮ ಶಾಸಕರು ಅವರೇ ಪತ್ರಿಕೆಯಲ್ಲೆಲ್ಲ ಓದಿ ಒಮ್ಮೆ ನನ್ನನ್ನು ಕುತೂಹಲವಾಗಿ ಕೇಳಿದ್ರು, ಯಾವ ಥರ ನಡೆಸ್ತಿದ್ಯಾ ಅಂತ. ಒಂದು ಹದಿನೈದು ನಿಮಿಷ ಬ್ರೀಫ್ ಮಾಡಿದೆ. ಮತ್ತು ನಾನು ಕೆಲವು ಹಳ್ಳಿಗಳಿಗೆ ನನಗೆ ವಿಶೇಷ ಅನುದಾನ ಬೇಕು ಅಂತ, ಯಾವುದೋ ಒಂದು ಹಳ್ಳಿಗೆ ಒಂದು ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ಬೇಕು ಅಂತ ಕೆಲವು ಲೆಟ್ರೇಟ್ಸು ಎತ್ಕೊಂಡೋಗಿದ್ದೆ. ಆವಾಗ ಅದಕ್ಕೆ ನನಗೆ ಅನುದಾನನೂ ಕೊಟ್ಟರು. ನನ್ನ ಮೇಲೆ ಅವ್ರಿಗೆ ವಿಶೇಷವಾದ ಪ್ರೀತಿ ಇದೆ. ಸೊ ನನಗೂ ಭಾಳ ಖುಷಿ ಆಯಿತು. ಅವ್ರ ಟ್ವೀಟಲ್ಲಿ ನನ್ನ ಬಗ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಮತ್ತು ಇದೇ ಥರ ಮುಂದುವರಿಸು ಅಂತ ಹೇಳಿದ್ದಾರೆ. ಈಗ ನಾನು ಎರಡೂರಿಗೆ ವಾಲ್ಮೀಕಿ ಭವನ ಬೇಕು ಅಂತ ಕೇಳಿದ್ದೆ. ಈಗ ವಾಲ್ಮೀಕಿ ಎಸ್ ಟಿ ವೆಲ್ಫೇರ್ ಕೂಡ ಸಾಹೇಬ್ರ ಹತ್ರನೇ ಇದೆ. ಅದು ಇಮಿಡಿಯೇಟಾಗಿ ಗ್ರ್ಯಾಂಟ್ ಮಾಡಿದ್ದಾರೆ ನನಗೆ. ಸೊ ಅವ್ರ ಆಶೀರ್ವಾದ ಇದೇ ಥರ ಇದೆ.
ಯೋಜಿತ ಕೈಗಾರಿಕೀಕರಣಕ್ಕೆ ಒತ್ತು ಸುಮ್ಮನೆ ರೈತರ ಹತ್ತಿರ ಜಮೀನು ಕಿತ್ತುಕೊಂಡು ಯಾರನ್ನೂ ಉದ್ಧಾರ ಆಗಲು ಕೊಡುವುದಲ್ಲ. ಅದನ್ನು ತುಂಬ ಕೇರ್ಫುಲ್ ಆಗಿ ವಿಷನ್ ಇಟ್ಟುಕೊಂಡು ಮಾಡಬೇಕು.
ಎಂಜಿ ರಸ್ತೆ ಅಗಲೀಕರಣ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿದೆ. ನಾನು ಬಂದೇ ಅದನ್ನು ಒಡೆಸಬೇಕಾಯ್ತಾ? ಕಾರಣ ಮುಟ್ಟಕ್ಕೆ ಭಯ, ಎಲ್ಲ ಮತ ರಾಜಕಾರಣ. ನಾನು ಇಂಥವಕ್ಕೆಲ್ಲ ಹೆದರಲ್ಲ. ಈಗ ಎಂಜಿ ರಸ್ತೆ ನೋಡಿ, ನಾನು ಬರಲಿಲ್ಲ ಎಂದರೆ ಇದನ್ನು ಒಡೆಸಲು ಮೂರ್ನಾಲ್ಕು ವರ್ಷ ಬೇಕಾಗುತ್ತಿತ್ತು. ಬಜಾರ್ ರಸ್ತೆ ಮೀಟಿಂಗ್ ಮಾಡಿದ್ದೇವೆ, ಮೂರು ನೋಟಿಸ್ ಕೊಟ್ಟಿದ್ದೇವೆ, ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳುತ್ತೇವೆ, ಇಲ್ಲವಾದಲ್ಲಿ ಕೋರ್ಟ್ನಲ್ಲಿ ಸ್ಟೇ ಬಂದು ಬಿಡುತ್ತದೆ ಎಂದು ತಮ್ಮ ಅಭಿವೃದ್ಧಿ ಯೋಜನೆಗಳನ್ನು ಮಾಧ್ಯಮದ ಮುಂದೆ ತೆರೆದಿಟ್ಟರು.
ಸರ್ವೆಗೆ ಮಂಚನಹಳ್ಳಿ ತಾಲೂಕವರು ಮತ್ತು ಚಿಕ್ಕಬಳ್ಳಾಪುರ ತಾಲೂಕವರು ಜಂಟಿಯಾಗಿ ಅಳತೆ ಮಾಡಿ ವರದಿ ಮಾಡೋಕ್ಕೆ ಕೊಟ್ಟಿದ್ದಾರೆ.
ಈಗ ಮಂಚೇನಹಳ್ಳಿ ಅಂದ್ರೆ ನಿಮ್ದು ನೀವೇ ಬರ್ತೀರಾ. ಕರ್ನಾಟಕದಲ್ಲಿ ಇನ್ಯಾರಿಗೂ ಇಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಇವತ್ತು ಐವತ್ತೆಂಟು ಸಾವಿರ ಎಲ್ಲ ನಿಮ್ದು ಏನೇ ಇದ್ರು ಪೆನ್ಷನ್ನು ಪ್ರತಿಯೊಂದು ಈಗ ಫಾಲೋ ಅಪ್ ಮಾಡಿ ಆಫೀಸರ್ ಜೊತೆ ಬಂದಿದ್ದೀನಿ. ಅಕ್ಕ, ಮೊದಲನೇದು ಗೃಹಲಕ್ಷ್ಮಿಯಲ್ಲಿ ಎರಡೆರಡು ಸಾವಿರ ಬರ್ತಿದ್ಯಾ? ಇದು ಮಾಡಿ. ಅಕ್ಕಿ ಬಸ್ಸಲ್ಲಿ ಫ್ರೀ. ಬಿಜೆಪಿ ಅವ್ರ ಹತ್ರ, ಜೆ ಡಿ ಎಸ್ ಅವ್ರ ಹತ್ರ ನಾವು ಬೈಸ್ಕೊಂಡು ಬೈಸ್ಕೊಂಡು ಗ್ಯಾರಂಟಿಗಳು ಕೊಡ್ತಿದೀವಿ. ಈಗ ಅನುದಾನ ನಿಮ್ದು ಏನೇ ಕಷ್ಟ ಸುಖ ಇದ್ರು ನಾವು ಸ್ಪಂದಿಸ್ತೀವಿ. ಹಣ ಒಂದೊಂದಾಗೆ ಹೇಳಿ, ಎಲ್ಲ ಅಧಿಕಾರಿಗಳು ಇದೀವಿ, ಫಾಲೋ ಅಪ್ ಮಾಡಿ ಸಾಲ್ವ್ ಮಾಡ್ತೀವಿ.
ಅಮಿತ್ ಶಾಗೆ ಅಂಬೇಡ್ಕರ್ ಫ್ಯಾಷನ್. ಅಮಿತ್ ಶಾ ಹೇಳಿಕೆ ಬಹಳ ನೋವಿನ ಸಂಗತಿ. ಅಂಬೇಡ್ಕರ್ ಹೆಸರು ಹೇಳುವುದು ಅಮಿತ್ ಶಾ ಅವರಿಗೆ ಫ್ಯಾಷನ್ ಇರಬಹುದು. ನಮ್ಮಂಥವರಿಗೆ, ಈ ದೇಶದ ಕೋಟ್ಯಾಂತರ ಮಂದಿಗೆ ಅಂಬೇಡ್ಕರ್ ಅವರೇ ದೇವರು. ಬಿಜೆಪಿಯವರು ಸಂಸ್ಕೃತಿ ಬಗ್ಗೆ ಮಾತನಾಡುತ್ತಾರೆ. ಸಿ ಟಿ ರವಿ ಅವರು ಸಂಸ್ಕೃತಿಯ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಿಗಿಯುತ್ತಾರೆ. ರಾಜ್ಯದ ಜನಪ್ರಿಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ತಪ್ಪು ಮಾತಾಡಿದ್ದಾರೆ, ಬಂಧನಕ್ಕೆ ಒಳಗಾಗಿದ್ದಾರೆ. ಬಾಬಾ ಸಾಹೇಬರ ಬಗ್ಗೆ ಮಾತನಾಡಲು ಬಿಜೆಪಿಯವರು ವೇಸ್ಟ್. ನಿಜ ಹೇಳಬೇಕೆಂದ್ರೆ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಿಜೆಪಿ ಮಂದಿಗೆ ಎಳ್ಳಷ್ಟು ಗೌರವವಿಲ್ಲ. ಇಂಥವರ ಬಗ್ಗೆ ನಾವೇಕೆ ಮಾತಾಡಬೇಕು ಬಿಡಿ ಎಂದು ಹೇಳಿದರು.
ಅಮಿತ್ ಶಾ ಅವ್ರಿಗೆ ಅಂಬೇಡ್ಕರ್ ಅಂದ್ರೆ ಫ್ಯಾಷನ್ ಏನೋ, ನಮಗೆ ಅಂಬೇಡ್ಕರ್ ಅವ್ರ ದೇವರು. ಬಿ ಜೆ ಪಿಯವರು ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ಯಾರಿಗೂ ಮಾನ ಮರ್ಯಾದೆ ಇಲ್ಲ. ಸಿ ಟಿ ರವಿ ಅವರು ಸಂಸ್ಕೃತಿ ಬಗ್ಗೆ ಮಾತಾಡಿ ದೊಡ್ಡ ದೊಡ್ಡ ಭಾಷಣಗಳು ಬಿಗಿತಾರೆ. ಒಂದು ಹೆಣ್ಣಿನ ಬಗ್ಗೆ, ಒಂದು ಬಡ ಕುಟುಂಬದ ಹೆಣ್ಣು ಮಗಳು ಈ ರಾಜ್ಯದ ಸಚಿವೆ ಆಗಿದ್ದಾಳೆ ಲಕ್ಷ್ಮಿ ಅಕ್ಕ ಅವರು, ಅವ್ರ ಬಗ್ಗೆ ಹೀಗೆ ಮಾತಾಡ್ತಾರೆ. ಸೊ ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆ ಆಗುತ್ತೆ.
ಆಂಬುಲೆನ್ಸ್ ಎರಡು ಅವರ್ ಬರಲಿ.
ಈ ರೋಡ್ ಇದ್ದಿದ್ರೆ
ತೀರ್ಕೊಂಡ್ಬಿಟ್ರು ನಮ್ಮ ಮಿಸ್ಸಸ್. ನೋಡಿ, ಗಾಡಿ ಬಿಟ್ಬಿಟ್ಟಿದ್ದೀನಿ ನಾನು. ತೀರ್ಕೊಂಡ್ಬಿಟ್ರೆ ನಮ್ಮ ಮಿಸ್ಸಸ್. ಪ್ರಕಾಶಣ್ಣ, ನಿನ್ಗೆ ನಾನು ಹೇಳಿಲ್ಲ ನಾನು.
ಈಗ ಇವ್ರ ದಾರಿ
ಹಾರ್ಟ್ ಅಟ್ಯಾಕ್ ಬಂದ ತೀರ್ಕೊಂಡ್ಬಿಟ್ಲು.
ಹೋಗೋಣ, ಈಗ ಹೋಗೋಣ.
ಹದಿನೈದು.